ಪಶ್ಚಿಮ ಬಂಗಾಳದ ಟ್ರೈನಿ ವೈದ್ಯೆಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣದ ವಿರುದ್ಧ ದೇಶದಾದ್ಯಂತ ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ. ಕೊಲೆಯಾದ ವೈದ್ಯೆಯ ಸಾವಿಗೆ ನ್ಯಾಯ ಕೊಡಿಸಬೇಕು ಅಂತ ಕೋಲ್ಕತ್ತಾದಲ್ಲಿ ವೈದ್ಯರು ನಿತ್ಯವೂ ಕೂಡ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದು, mamta banerjee ಸರ್ಕಾರದ ವಿರುದ್ಧ ಕೆಂಡಾಮಂಡಲವಾಗಿದ್ದಾರೆ. ಈ ಪ್ರಕರಣಕ್ಕೆ ಇದೀಗ ಮೃತಪಟ್ಟ ವೈದ್ಯೆಯ ಪೋಷಕರು ಕೂಡ ಬೆಂಬಲವನ್ನ ನೀಡ್ತಾ ಇದ್ದಾರೆ. ಪೊಲೀಸರ ವಿರುದ್ಧ ಸ್ಫೋಟಕ ಆರೋಪವೊಂದನ್ನ ಮಾಡಿದ್ದಾರೆ. ಕೋಲ್ಕತ್ತಾದ ಆರ್ಜಿಕರ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯಲ್ಲಿ ನಡೆದ ಟ್ರೈನಿ ವೈದ್ಯೆಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ವೈದ್ಯರ ಪ್ರತಿಭಟನೆಗೆ ಸಂತ್ರಸ್ತೆಯ ಪೋಷಕರು ಕೂಡ ಜೊತೆಯಾಗಿದ್ದಾರೆ. ಬಂಗಾಳ ಪೊಲೀಸರ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಪ್ರಕರಣವನ್ನ ಆರಂಭದಲ್ಲೇ ಮುಚ್ಚಿ ಹಾಕುವುದಕ್ಕೆ ಪೊಲೀಸರು ಪ್ರಯತ್ನವನ್ನ ಮಾಡಿದ್ರು ಅಂತ ಹೊಸ ಬಾಂಬ್ ಒಂದನ್ನ ಸಿಡಿಸಿದ್ದಾರೆ. ಪೊಲೀಸರು ಆರಂಭದಿಂದಲೂ ಕೂಡ ಪ್ರಕರಣವನ್ನ ಮುಚ್ಚಿ ಹಾಕಲು ಎಲ್ಲಾ ರೀತಿಯಿಂದಲೂ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ರು. ಆಸ್ಪತ್ರೆಯಲ್ಲಿ ನಮಗೆ ಮೃತದೇಹವನ್ನ ನೋಡೋಕೆ ಸರಿಯಾದ ಅವಕಾಶವನ್ನ ನೀಡಿಲ್ಲ. ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗಾಗಿ ಕಳಿಸಿದ್ದಾಗ ಪೊಲೀಸ್ ಠಾಣೆಯಲ್ಲಿ ನಮ್ಮನ್ನ ಸುಮ್ಮನೆ ಕಾಯಿಸ್ತಾ ಇದ್ರು ಅಂತ ಸಂತ್ರಸ್ತೆಯ ತಂದೆ ಈಗ ಹೇಳಿಕೆಯೊಂದನ್ನ ನೀಡಿದ್ದಾರೆ. ಮಗಳ ಮೃತದೇಹವನ್ನ ನಮಗೆ ಒಪ್ಪಿಸಿದಾಗ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ರು ನನ್ನ ಹತ್ರ ಬಂದು ಹಣದ ಆಫರ್ ಅನ್ನ ಕೂಡ ಕೊಟ್ಟಿದ್ರು. ಅದಕ್ಕೆ ನಾನು ಕೂಡಲೇ ತಿರಸ್ಕಾರ ಮಾಡಿದ್ದೆ ಅಂತ ಹೇಳಿದ್ದಾರೆ. ನಾವು ಮೃತದೇಹವನ್ನ ಸುರಕ್ಷಿತವಾಗಿ ಇಡಲು ಬಯಸಿದ್ವಿ, ಆದ್ರೆ ತರಾತುರಿಯಲ್ಲಿ ಅಂತ್ಯ ಸಂಸ್ಕಾರವನ್ನ ಮಾಡುವಂತೆ ನಮ್ಮ ಮೇಲೆ ಒತ್ತಡವನ್ನ ಹೇರಿದ್ದಾರೆ. ನಮ್ಮ ಸುತ್ತಲೂ ಸುಮಾರು ಮುನ್ನೂರಿಂದ ನಾಲ್ಕುನೂರು ಪೊಲೀಸರು ಇದ್ರು. ನಾವು ಮನೆಗೆ ವಾಪಸ್ ಬರಬೇಕಾದ್ರೂ ಕೂಡ ನಮ್ಮ ಮನೆ ಹೊರಗಡೆ ಮುನ್ನೂರು ಪೊಲೀಸರು ನಿಂತಿದ್ರು. ನಾವು ಆಕೆಯ ಅಂತ್ಯ ಸಂಸ್ಕಾರ ಮಾಡ್ಲೇಬೇಕು ಅಂತ ಒತ್ತಾಯವನ್ನ ಹಾಕಿದ್ರು ಪೊಲೀಸರು ಅಂತ ಪೋಷಕರು ಆರೋಪವನ್ನ ಮಾಡಿದ್ದಾರೆ. ಇನ್ನು ಕುತೂಹಲದ ವಿಷಯ ಏನು ಅಂದ್ರೆ, ಸಂತ್ರಸ್ತ ಯುವತಿ ಯಾವಾಗ ಕೊಲೆಯಾದ್ಲೋ ಆಸ್ಪತ್ರೆಯ ಅಧಿಕಾರಿಗಳು ಒಂದೊಂದೇ ಒಂದೊಂದೇ ಡ್ರಾಮಾ ಮಾಡೋಕೆ ಶುರು ಮಾಡ್ತಾರೆ. ಪೊಲೀಸರು ಆಸ್ಪತ್ರೆಗೆ ಹೋಗಿ ಮೃತದೇಹವನ್ನ ಪರಿಶೀಲಿಸುವುದಕ್ಕೂ ಮುನ್ನವೇ ನಿಮ್ಮ ಮಗಳು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾಳೆ ಅಂತ ಹೇಳಿ ಅಧಿಕಾರಿಗಳು ಯಾಕೆ ಹೇಳ್ತಾರೆ ನನ್ನ ಹತ್ರ ಅಂತ ತಂದೆ ಪ್ರಶ್ನೆಯನ್ನ ಮಾಡಿದ್ದಾರೆ. ನಮ್ಮ ಮಗಳ ಮುಖವನ್ನ ನೋಡಲು ಮೂರುವರೆ ಗಂಟೆ ಕಾಯುವಂತೆ ಮಾಡಿದ್ರು, ನಮಗೆ ಆಕೆಯನ್ನ ನೋಡಲು ಕೂಡ ಅವಕಾಶ ನೀಡಿ ಅಂತ ಅಧಿಕಾರಿಗಳ ಕಾಲಿಗೆ ಕೂಡ ಬಿದ್ದಿದ್ವಿ. ಮರಣೋತ್ತರ ಪರೀಕ್ಷೆ ತಡವಾಗಿದ್ದು ಯಾಕೆ? ಪೊಲೀಸರು ಅಸಹಜ ಸಾವು ಅಂತ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದು ಯಾಕೆ? ನಾನು ಪೊಲೀಸ್ ಠಾಣೆಯಲ್ಲಿ ಸಂಜೆ ಏಳು ಗಂಟೆಗೆ ದೂರನ್ನ ಸಲ್ಲಿಸಿದ್ದೆ, ಆದ್ರೆ ಹನ್ನೊಂದು ನಲವತ್ತ ಐದಕ್ಕೆ ಎಫ್ಐಆರ್ ದಾಖಲೆ ಮಾಡಿದ್ದು ಯಾಕೆ ಅಂತ ಹೇಳಿ ಸಂತ್ರಸ್ತೆಯ ತಂದೆ ಪ್ರಶ್ನೆಯ ಮೇಲೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಒಟ್ನಲ್ಲಿ ಟ್ರೈನಿ ವೈದ್ಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ ದಿನಕ್ಕೊಂದು ತಿರುವನ್ನ ಪಡಿತಾ ಇದೆ. ಆಸ್ಪತ್ರೆಯ ಅಧಿಕಾರಿಗಳ ನಡೆ ಹಾಗೂ ಪೊಲೀಸರ ಪೋಷಕರ ಮೇಲೆ ಹೇರಿದ್ದಂತಹ ಒತ್ತಡಗಳನ್ನೆಲ್ಲ ನೋಡ್ತಾ ಇದ್ರೆ ಇದು ಸಂಶಯಾತ್ಮಕವಾಗಿ ತಿರುಗ್ತಾ ಇರೋದಂತೂ ಸತ್ಯ.